Kalaburagi Kannada news. ayodhya ಯಲ್ಲಿ ನಡೆಯುತ್ತಿರುವ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಕಲಬುರಗಿಯ ಪ್ರಶಾಂತ್ ನಗರದ hanuman mandir ದಲ್ಲಿ ದಿನಾಂಕ ಇಪ್ಪತ್ತೆರಡು ಒಂದು ಇಪ್ಪತ್ನಾಲ್ಕರಂದು ವಿವಿಧ ಕಾರ್ಯಕ್ರಮಗಳು ಅರ್ಚಕರಾದ ಗುಂಡಾಚಾರ್ ನರಿಬೋಳ್ ಅವರ ನೇತೃತ್ವದಲ್ಲಿ ನೆರವೇರಿದವು. ಅಂದು ಬೆಳಗ್ಗೆ ದೇವರಿಗೆ ಅಭಿಷೇಕ, ಅಲಂಕಾರ ಮತ್ತು ಶ್ರೀರಾಮತಾರಕ ಹೋಮ ನೂರಾರು ಭಕ್ತರನ್ನು ಒಳಗೊಂಡು ನೆರವೇರಿಸಲಾಯಿತು.
स्वाहा। ओम श्रीराम जय राम जय जय राम स्वाहा।
ನಂತರ ಪೂರ್ಣಾಹುತಿ ನೆರವೇರಿತು.
ಓಂ ಅಗ್ನಿವೇ ಸದೋವಥಾರೋಜ ಇಂದ್ರಾಯ ದೇವದೇವಸವಃ ರಕ್ಷೋಹ ವಿಶ್ವದರ್ಶನಿರಭಿದೋ ದಮದೋಹತಂ ದೃಢಾದಸತ್ವಮಾಸಾರದ ಓಂ ಧಾಮಂದ ವಿಶ್ವಂ ಭುವನಮಧಿಶ್ರಿತಮಂತಸ್ತಪುತ್ರ ಹೃದಯಾಂತರಾಜೋಷೇ ಅಪಾವನೇ ಮೂರ್ಧಾನಂ ದಿವಾರತಿಂ ರಾಧತ್ಯಾ ವೈಶ್ವ ನರಮೃತ ಜಾತಮಗ್ನಿಂ ಕವ ತಾಮಚ್ಛಾದರಾಮಸಿದರ್ಥಂ ದಿವೇ ದಿವೇ ಇಂದೋತ್ವೇನ.
ಮೊಬೈಲ್.
ತದನಂತರ ವಿಶೇಷ ಡೊಳ್ಳು ಕುಣಿತಗಳೊಂದಿಗೆ ಶ್ರೀರಾಮದೇವರ ಭಾವಚಿತ್ರವನ್ನು ಮಹಿಳಾ ಭಜನೆಗಳಿಂದ ದೇವಸ್ಥಾನದ ಸುತ್ತಮುತ್ತಲಿನ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ಬಹಳ ವೈಭವದಿಂದ ನೆರವೇರಿಸಿತು.
ಶೋಭಾಯಾತ್ರೆ ಮುಗಿದ ನಂತರ ಪಲ್ಲಕ್ಕಿ ಸಮೇತ ಗರ್ಭಗುಡಿಯಲ್ಲಿ ಪ್ರದಕ್ಷಿಣೆ ಹಾಕಿ ದೇವರಿಗೆ ಮಹಾಮಂಗಳಾರತಿ ನೆರವೇರಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಶಾಂಕ್ ರಾಮದುರ್ಗ ಅವರ ಮಾರ್ಗದರ್ಶನದಲ್ಲಿ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗುಂಡಾಚಾರ್ ನರಿಬೋಳ್ ದಂಪತಿ ಸಮೇತ ಡಿ ವಿ ಕುಲಕರ್ಣಿ, ದತ್ತಾತ್ರೇಯ ಪಾಟೀಲ್ ರೇವೂರ್, ಅಮರ್ನಾಥ್ ಪಾಟೀಲ್, ವೀರಣ್ಣ ಹೊನ್ನಳ್ಳಿ, ಶಾಮರಾವ್ ಕುಲಕರ್ಣಿ, ಪ್ರಮೋದ್ ಪಂತ್ ಸೇರಿದಂತೆ ಅನೇಕ ಮಹಿಳಾ ಮಂಡಳಿಯ ಸದಸ್ಯರು, ಪ್ರಶಾಂತ್ ನಗರದ ಭಕ್ತರು ಪಾಲ್ಗೊಂಡು ವೈಭವದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಯಮನೆಲ್ಲಿ ಕಾಣನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ ಕಾಣನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ನಂಬಿದ ವಿಭೀಷಣಗೆ ರಾಮನಾದ, ನಂಬಿದ ವಿಭೀಷಣಗೆ ರಾಮನಾದ, ನಂಬದಿದ್ದ ರಾವಣಗೆ ಯಮನಾದ, ನಂಬದಿದ್ದ ರಾವಣಗೆ ಯಮನಾದ. ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೆಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ನಂಬಿಕೊಳ್ಳಿ ಬೇಗ ಶ್ರೀ ಕೃಷ್ಣದೇವನ, ನಂಬಿಕೊಳ್ಳಿ ಬೇಗ ಶ್ರೀ ಕೃಷ್ಣದೇವನ. ಕಂಬು ಚಕ್ರಧಾರಿ ಶ್ರೀ ಪುರಂದರ ವಿಠಲ, ಕಂಬು ಚಕ್ರಧಾರಿ ಶ್ರೀ ಪುರಂದರ ವಿಠಲ. ಯಮನಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೇ ಶ್ರೀರಾಮನು ಸಂದೇಹ ಬೇಡ. ಯಮನೇ ಶ್ರೀರಾಮನು ಸಂದೇಹ ಬೇಡ. ಜೈ ಶ್ರೀರಾಮ್. ರೇಖಾ ಗುಂಡಾಚಾರ್ ಜೋಶಿ.
ಶ್ರೀ ಗುರುಭ್ಯೋ ನಮಃ. ಇವತ್ತು ಇಡೀ ವಿಶ್ವಾದ್ಯಂತ ಸಮಸ್ತ ರಾಮಭಕ್ತರಿಗೆ ಒಂದು ಸಂಭ್ರಮಾಚರಣೆಯ ದಿವಸ. ayodhya ಯಲ್ಲಿ ಸಾವಿರಾರು ವರ ಒಂದು ಬಲಿದಾನಗಳ ನಂತರದಲ್ಲಿ, ಐದುನೂರು ವರ್ಷಗಳಾದ ನಂತರದಲ್ಲಿ ಇವತ್ತಿನ ದಿವಸ ರಾಮ ಜನ್ಮಭೂಮಿ, ರಾಮದೇವರು ಅವತಾರ ಮಾಡಿದ ಸ್ಥಳದಲ್ಲಿ ಆ ರಾಮದೇವರ ಭವ್ಯ ಮಂದಿರ ನಿರ್ಮಾಣವಾಗಿ ಇವತ್ತಿನ ದಿವಸ ಪುನಃ ಪ್ರತಿಷ್ಠಾಪನೆ ಆಗ್ತಾ ಇರತಕ್ಕಂಥದ್ದು ಎಲ್ಲರಿಗೂ ಕೂಡ ಹರ್ಷದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಉತ್ಸವದಲ್ಲಿ ನಾವೆಲ್ಲರೂ ಕೂಡ ramotsavaವನ್ನು ಮಾಡಿದ್ದೇವೆ. ಇವತ್ತಿನ ದಿವಸ ಅಂದರೆ ನಮ್ಮ ಪ್ರಶಾಂತ ನಗರದ ಶ್ರೀ hanuman mandirದಲ್ಲಿ ವಿಜಯದಶಮಿಯಿಂದ ಇಲ್ಲಿವರೆಗೂ ಕೂಡ ಆ ರಾಮದೇವರ ಪುನಃ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಆ ರಾಮದೇವರ ವಿಶೇಷ ಅನುಗ್ರಹ ಆಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ರಾಮತಾರಕ ಮಂತ್ರವನ್ನು ನಾವು ಜಪ ಮಾಡಿದ್ವಿ. ಅದರ ಹವನವನ್ನು, ರಾಮತಾರಕ ಮಂತ್ರದ ಹವನವನ್ನು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಇವತ್ತಿನ ದಿವಸ ನಾವು ನೆರವೇರಿಸಿದ್ದೇವೆ. ತದನಂತರದಲ್ಲಿ ಆ ವಿಶೇಷವಾಗಿ ರಾಮದೇವರ ಪೂಜೆಯನ್ನು ಮಾಡಿ ಭವ್ಯ ಶೋಭಾಯಾತ್ರೆ ಮಾಡುವ ಮೂಲಕವಾಗಿ ಆ ರಾಮದೇವರ ಸೇವೆಯನ್ನು ಮಾಡುವ, ಸಣ್ಣ ಸೇವೆಯನ್ನು, ಅಳಿಲು ಸೇವೆಯನ್ನು ಮಾಡುವಂಥ ಪ್ರಯತ್ನವನ್ನು ನಾವು ವಿಶೇಷವಾಗಿ ಮಾಡಿದ್ದೇವೆ. ಆ ರಾಮದೇವರ ಆದರ್ಶಗಳು ಜಗತ್ತಿಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಆ ರಾಮದೇವರ ಅನುಗ್ರಹ ಆದರೆ ಸಾಕು, ಆ ಎಲ್ಲ ದೇವತೆಗಳ ಅನುಗ್ರಹವಾದಂತೆ ಆ ರಾಮನಾಮದಲ್ಲಿಯೂ ಕೂಡ ಅತ್ಯಂತ ಆ ರುದ್ರದೇವರು ಹೇಳಿದ ಹಾಗೆ ಸಮಸ್ತ ವಿಷ್ಣು ಸಹಸ್ರನಾಮದ ಸಾರ ಆ ರಾಮನ ನಾಮದಲ್ಲಿ ಅಡಗಿದೆ ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಒಂದು ಸರಿ ರಾಮ ಅಂದರೆ ಸಾಕಂತೆ ಸಕಲ ದೋಷಗಳನ್ನು ಪರಿಹಾರ ಮಾಡುವಂಥ ಸಾಮರ್ಥ್ಯ ಆ ನಾಮದಲ್ಲಿದೆ. ಅಂತ ರಾಮದೇವರ ಅನುಗ್ರಹ ಸಂಪೂರ್ಣವಾಗಿ ಇಡೀ ವಿಶ್ವಕ್ಕೆ ಆಗಲಿ, ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಎಲ್ಲರಿಗೂ ಕೂಡ ಆಗಲಿ, ನಮ್ಮ ಯೋಧರಿಗೆ, ರೈತರಿಗೆ ಮತ್ತು ಎಲ್ಲರಿಗೂ ಕೂಡ ವಿಶೇಷ ಅನುಗ್ರಹವಾಗಲಿ ಅಂತ ಹೇಳಿ ನಾನು ರಾಮದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಇವತ್ತಿನ ದಿವಸ ಬೆಳಗ್ಗೆಯಿಂದ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿದ್ದೇವೆ ಪ್ರಾಣದೇವರಿಗೆ. ಅದಾದ ಮೇಲೆ ರಾಮತಾರಕ ಮಂತ್ರ ಜಪವನ್ನು ಮಾಡಿ ತದನಂತರದಲ್ಲಿ ಪುಣ್ಯಾಹವಾಚನೆ ಆಯಿತು, ರಾಮದೇವರ ಪ್ರತಿಷ್ಠಾಪನೆ ಆಯಿತು. ಆಮೇಲೆ ಆ ರಾಮ ತಾರಕ ಮಂತ್ರದ ಹೋಮ ಪೂರ್ಣಾಹುತಿ ನೆರವೇರಿತು. ಆಮೇಲೆ ರಾಮದೇವರ ಭಾವಚಿತ್ರದ ಒಂದು ಭವ್ಯ ಶೋಭಾಯಾತ್ರೆ ನಡೀತು. ತದನಂತರದಲ್ಲಿ ಮಹಾನೈವೇದ್ಯ, ಬಂದ ಭಕ್ತರಿಗೆಲ್ಲರೂ ಕೂಡ ತೀರ್ಥ ಪ್ರಸಾದವನ್ನು ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ನಮ್ಮ ಡಾಕ್ಟರ್ ಶಶಾಂಕ್ ರಾಮದುರ್ಗ್ ಅವರು, ದರ್ಶ ಹಾಸ್ಪಿಟಲ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಶಶಾಂಕ್ ರಾಮದುರ್ಗ್ ಅವರ ನೇತೃತ್ವದಲ್ಲಿ ರಾಮದೇವರ ಸೇವೆ ಅನ್ನುವ ಭಾವನೆಯಿಂದಾಗಿ ಇವತ್ತಿನ ದಿವಸ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಮತ್ತು ಸಾಯಂಕಾಲ ಭರತನಾಟ್ಯ ಮತ್ತು ವಿಶೇಷವಾಗಿ ಸಹಸ್ರ ದೀಪೋತ್ಸವ ಸೇವೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲವೂ ಕೂಡ ರಾಮನ ಸೇವೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.